ಬೆಂಗಳೂರಿನ ಜಿಮ್, ಶ್ವೇತಾಳ ಕಣ್ಣುಗಳು, ಜಗನ ಬಲವಾದ ಮೈಕಟ್ಟು, ಇವರ ನಡುವಿನ ಲವ್ ಸ್ಟೋರಿ ನೋಡೋಕೆ ರೆಡಿಯಾಗಿ. ಶ್ವೇತಾ ಬೆಂಗಳೂರಿನ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಅವಳು ನೋಡೋಕೆ ತುಂಬಾ ಚಂದ ಇದ್ಲು, ಆದ್ರೆ ಅವಳಿಗೆ ಸ್ವಲ್ಪ ದಪ್ಪ ಇದ್ರು. ಹಾಗಾಗಿ ಅವಳು ಜಿಮ್ ಸೇರಬೇಕು ಅಂತ ಡಿಸೈಡ್ ಮಾಡಿದ್ಲು. ಅವಳು ಜಿಮ್ಗೆ ಹೋದಾಗ ಅಲ್ಲಿ ಜಗ ಅಂತ ಒಬ್ಬ ಟ್ರೈನರ್ ಇದ್ಲು. ಜಗ ನೋಡೋಕೆ ತುಂಬಾ ಗಟ್ಟಿಗ ಇದ್ದ, ಅವನಿಗೆ ಒಳ್ಳೆ ಬಾಡಿ ಇತ್ತು. ಅವನಿಗೆ ಹೆಂಗಸರೆಲ್ಲ ಫಿದಾ ಆಗ್ತಿದ್ರು. ಶ್ವೇತಾ ಮೊದಲ ದಿನ ಜಿಮ್ಗೆ ಹೋದಾಗ ಅವಳಿಗೆ ಸ್ವಲ್ಪ ಮುಜುಗರ ಆಯ್ತು. ಅವಳು ಯಾರಿಗೂ ಪರಿಚಯ ಇರಲಿಲ್ಲ. ಜಗ ಅವಳ ಹತ್ತಿರ ಬಂದು, ಹಾಯ್, ನಾನು ಜಗ, ನಿನಗೆ ಏನ್ ಸಹಾಯ ಬೇಕು ಹೇಳು ಅಂತ ಕೇಳಿದ. ಅವನ ಧ್ವನಿಯಲ್ಲಿ ಏನೋ ಸೆಳೆತ ಇತ್ತು. ಶ್ವೇತಾ ಅವನನ್ನ ನೋಡಿ ಸ್ವಲ್ಪ ನಾಚಿಕೊಂಡಳು. ನಾನು ಜಿಮ್ಗೆ ಹೊಸದಾಗಿ ಬಂದಿದ್ದೇನೆ, ನನಗೆ ಸ್ವಲ್ಪ ತೂಕ ಕಡಿಮೆ ಮಾಡಿಕೊಳ್ಳಬೇಕು ಅನ್ಕೊಂಡಿದ್ದೀನಿ ಅಂತ ಶ್ವೇತಾ ಹೇಳ್ತಾಳೆ. ಓಹ್, ಅದಕ್ಕೆ ನಾನಿದ್ದೇನೆ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಜಗ ಹೇಳಿದ. ಅವನು ಅವಳಿಗೆ ವರ್ಕೌಟ್ ಹೇಗೆ ಮಾಡಬೇಕು ಅಂತ ತಿಳಿಸಿಕೊಟ್ಟ. ಮೊದಲ ದಿನ ಶ್ವೇತಾಗೆ ತುಂಬಾ ಕಷ್ಟ ಆಯ್ತು. ಅವಳಿಗೆ ಮೈಯೆಲ್ಲ ನೋವು ಬರ್ತಾ ಇತ್ತು. ಜಗ ಅವಳಿಗೆ ಪ್ರತಿ ನಿಮಿಷ ಪ್ರೋತ್ಸಾಹ ಕೊಡ್ತಾ ಇದ್ದ. ಅವಳ ಹತ್ತಿರ ಇದ್ದು ಸರಿಯಾಗಿ ಮಾಡು ಅಂತ ಹೇಳ್ತಾ ಇದ್ದ. ಅವನ ಸ್ಪರ್ಶದಿಂದ ಶ್ವೇತಾಗೆ ಒಂಥರ ಖುಷಿಯಾಗ್ತಿತ್ತು. ಶ್ವೇತಾ ಪ್ರತಿದಿನ ಜಿಮ್ಗೆ ಹೋಗೋಕೆ ಶುರು ಮಾಡಿದ್ಲು. ಜಗ ಅವಳಿಗೆ ಹೊಸ ಹೊಸ ಎಕ್ಸರ್ಸೈಜ್ ಹೇಳಿಕೊಡ್ತಾ ಇದ್ದ. ಶ್ವೇತಾ ತೂಕ ಕಡಿಮೆ ಮಾಡ್ಕೊಳ್ಳೋಕೆ ತುಂಬಾನೇ ಕಷ್ಟಪಡ್ತಾ ಇದ್ಲು. ಆದ್ರೆ ಜಗ ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದ. ನಿಧಾನವಾಗಿ ಶ್ವೇತಾ ಜಗ ಹತ್ತಿರ ಆಗ್ತಾ ಇದ್ಲು. ಅವರಿಬ್ಬರು ಜಿಮ್ ಅಲ್ಲಿ ತುಂಬಾ ಮಾತಾಡ್ತಿದ್ರು. ಅವರಿಬ್ಬರಿಗೂ ಒಬ್ಬರಿಗೊಬ್ಬರು ಇಷ್ಟ ಆಗ್ತಿದ್ರು. ಆದ್ರೆ ಅವರ್ಯಾರೂ ಹೇಳೋಕೆ ರೆಡಿ ಇರಲಿಲ್ಲ. ಒಂದು ದಿನ ಜಗ ಶ್ವೇತಾಗೆ ಪರ್ಸನಲ್ ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿದ. ಶ್ವೇತಾಗೂ ಅದು ಇಷ್ಟ ಆಯ್ತು. ಅವರಿಬ್ಬರು ಜಿಮ್ಮ ಒಂದು ಖಾಲಿ ರೂಮ್ಗೆ ಹೋದ್ರು. ಆ ರೂಮಲ್ಲಿ ಬೇರೆ ಯಾರೂ ಇರಲಿಲ್ಲ. ಜಗ ಶ್ವೇತಾಗೆ ಒಂದು ಎಕ್ಸರ್ಸೈಜ್ ಹೇಳಿಕೊಟ್ಟ. ಅದು ಸ್ವಲ್ಪ ಕಷ್ಟ ಇತ್ತು. ಶ್ವೇತಾಗೆ ಮಾಡೋಕೆ ಆಗ್ತಿರ್ಲಿಲ್ಲ. ಜಗ ಅವಳಿಗೆ ಹತ್ತಿರ ಬಂದು ಹೇಗೆ ಮಾಡಬೇಕು ಅಂತ ತೋರಿಸ್ತಾ ಇದ್ದ. ಅವನ ಕೈ ಅವಳ ಬೆನ್ನಿಗೆ ತಾಗಿದ್ರೆ ಶ್ವೇತಾಗೆ ಒಂಥರ ಅನಿಸ್ತಿತ್ತು. ಈ ತರ ಮಾಡು ಶ್ವೇತಾ ಅಂತ ಜಗ ಹೇಳಿದ. ಅವನ ಧ್ವನಿಯಲ್ಲಿ ಪ್ರೀತಿ ಇತ್ತು. ಶ್ವೇತಾ ಮತ್ತೆ ಟ್ರೈ ಮಾಡಿದ್ಲು, ಆದ್ರೆ ಅವಳಿಗೆ ಸರಿ ಮಾಡೋಕೆ ಆಗ್ತಿರ್ಲಿಲ್ಲ. ಜಗ ಅವಳ ಹತ್ತಿರ ಬಂದು ಅವಳ ಕೈ ಹಿಡಿದ. ಅವನ ಸ್ಪರ್ಶದಿಂದ ಶ್ವೇತಾಗೆ ಮೈಯೆಲ್ಲ ಜುಮ್ ಅನಿಸ್ತು. ಅವರಿಬ್ಬರೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರು. ಆ ನೋಟದಲ್ಲಿ ಪ್ರೀತಿ ಇತ್ತು, ಬಯಕೆ ಇತ್ತು. ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಜಗ ಹೇಳಿದ. ಅವನು ಅವಳನ್ನ ನಿಧಾನವಾಗಿ ತನ್ನ ಕಡೆ ಎಳೆದುಕೊಂಡ. ಅವನಿಗೆ ಅವಳನ್ನ ಮುಟ್ಟಬೇಕು ಅನ್ನಿಸ್ತು, ಅವಳಿಗೆ ಅವನಿಗೆ ಹತ್ತಿರ ಆಗ್ಬೇಕು ಅನ್ನಿಸ್ತು. ಆದರೆ ಅದೆಲ್ಲ ಆಗೋದಿಲ್ವೇನೋ ಅಂತ ಅವರಿಗೆ ಅನ್ನಿಸಿತು. ಅವರಿಬ್ಬರೂ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ರು. ಜಿಮ್ ಮುಗಿದ ಮೇಲೆ ಜಗ ಶ್ವೇತಾಗೆ ಒಂದು ಸೀಕ್ರೆಟ್ ಜಿಮ್ಗೆ ಕರ್ಕೊಂಡು ಹೋದ. ಅದು ಯಾರಿಗೂ ಗೊತ್ತಿರಲಿಲ್ಲ. ಅಲ್ಲಿ ಅವರು ಮಾತ್ರ ಇರ್ತಾ ಇದ್ರು. ಇಲ್ಲಿ ಯಾರೂ ಬರಲ್ಲ, ಇಲ್ಲಿ ನಾವು ಆರಾಮವಾಗಿ ವರ್ಕೌಟ್ ಮಾಡಬಹುದು ಅಂತ ಜಗ ಹೇಳಿದ.
ಶ್ವೇತಾಗೆ ಸ್ವಲ್ಪ ಭಯ ಆಯ್ತು, ಆದ್ರೆ ಅವಳು ಜಗನ ಮೇಲೆ ನಂಬಿಕೆ ಇಟ್ಟಿದ್ಲು. ಅವತ್ತು ಜಗ ಶ್ವೇತಾಗೆ ತುಂಬಾ ಹೊಸ ಎಕ್ಸರ್ಸೈಜ್ ಹೇಳಿಕೊಟ್ಟ. ಅವರಿಬ್ಬರೂ ಜೊತೆಯಾಗಿ ವರ್ಕೌಟ್ ಮಾಡಿದ್ರು. ಅವತ್ತು ಅವರಿಬ್ಬರೂ ಬಹಳ ಹತ್ತಿರ ಆದ್ರು. ಒಬ್ಬರಿಗೊಬ್ಬರು ಜೋಕ್ಸ್ ಹೇಳಿದ್ರು, ನಕ್ಕಿದ್ರು ಮತ್ತೆ ತುಂಬಾ ಮಾತಾಡಿದ್ರು. ನಿನಗೆ ಜಿಮ್ ಅಂದ್ರೆ ಇಷ್ಟನಾ ಅಂತ ಶ್ವೇತಾ ಕೇಳಿದ್ಲು. ಹೌದು, ನನಗೆ ಬಾಡಿ ಬಿಲ್ಡ್ ಮಾಡೋಕೆ ತುಂಬಾ ಇಷ್ಟ, ಆದ್ರೆ ನಿನ್ನ ಜೊತೆ ಇದ್ರೆ ಇನ್ನೂ ಇಷ್ಟ ಅಂತ ಜಗ ಹೇಳಿದ. ಶ್ವೇತಾಗೆ ನಾಚಿಕೆ ಆಯ್ತು. ಅವಳು ಅವನಿಗೆ thank you ಹೇಳಿದ್ಲು. ನಾನು ನಿಂಗೆ ಒಂದು ಪ್ರಶ್ನೆ ಕೇಳಬಹುದಾ ಅಂತ ಜಗ ಕೇಳಿದ. ಕೇಳಬಹುದು ಅಂತ ಶ್ವೇತಾ ಹೇಳಿದ್ಲು. ನಾನು ನಿನ್ನನ್ನ ಇಷ್ಟಪಡಬಹುದಾ ಅಂತ ಜಗ ನೇರವಾಗಿ ಕೇಳಿದ. ಶ್ವೇತಾಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅವಳು ಸುಮ್ಮನೆ ಇದ್ಲು. ಜಗ ಅವಳ ಹತ್ತಿರ ಬಂದು ಅವಳ ಕೈ ಹಿಡಿದ. ಅವನ ಸ್ಪರ್ಶದಲ್ಲಿ ಪ್ರೀತಿ ಇತ್ತು, ವಿಶ್ವಾಸ ಇತ್ತು. ಜಗ ಶ್ವೇತಾಗೆ ಹತ್ತಿರ ಬಂದು ಏನೋ ಹೇಳಬೇಕು ಅನ್ಕೊಂಡ. ಅವನಿಗೆ ಅವಳ ತುಟಿ ಮೇಲೆ ಮುತ್ತು ಕೊಡಬೇಕು ಅಂತ ಅನಿಸ್ತು. ಅವರಿಬ್ಬರು ಖಾಲಿ ಇದ್ದ ಜಿಮ್ನಲ್ಲಿ ಒಬ್ಬರಿಗೊಬ್ಬರು ಹತ್ತಿರ ಬರುವ ಪ್ರಯತ್ನ ಮಾಡ್ತಾ ಇದ್ರು. ಹೊರಗಡೆ ಲೈಟ್ ಸಣ್ಣಗೆ ಕಾಣಿಸ್ತಾ ಇತ್ತು, ಆದ್ರೆ ಅವರ ಮನಸ್ಸಿನಲ್ಲಿ ಏನೋ ದೊಡ್ಡದು ನಡೀತಾ ಇತ್ತು. ವಾತಾವರಣ ಬಿಸಿಯಾಗಿತ್ತು. ಶ್ವೇತಾ ಜಗನ ಕಣ್ಣಲ್ಲಿ ಏನೋ ನೋಡ್ತಾ ಇದ್ಲು. ಅವಳಿಗೆ ಅವನು ಹತ್ತಿರ ಬರೋದು ಇಷ್ಟ ಇತ್ತ? ಅವಳು ಒಪ್ಪಿಗೆ ಕೊಡ್ತಾ ಇದ್ಲಾ? ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅವರ ಕೈಗಳು ಒಂದಕ್ಕೊಂದು ತಾಗಿದವು. ಆ ಸ್ಪರ್ಶದಲ್ಲಿ ಒಂದು ರೀತಿಯ ವಿದ್ಯುತ್ ಇತ್ತು. ಅವರಿಬ್ಬರು ಬಹಳ ಹತ್ತಿರ ಇದ್ರು. ಆಮೇಲೆ ಏನಾಯ್ತು ಅಂತ ಕೇಳಬೇಡಿ. ಜಿಮ್ನಲ್ಲಿ ಏನೇನೋ ನಡೀತು. ಅವರಿಬ್ಬರೂ ಆಟ ಆಡೋಕೆ ಶುರು ಮಾಡಿದ್ರು. ಅದು ಯಾವ ತರ ಆಟ ಅಂತ ಕೇಳಬೇಡಿ, ಆದ್ರೆ ಅದರಲ್ಲಿ ಬಹಳ ಸುಖ ಇತ್ತು. ಅವರ ಪ್ರೀತಿ ಹೆಚ್ಚಾಗ್ತಾ ಇತ್ತು. ನಾವು ಅಲ್ಲಿ ಒಂದು ಆಟ ಆಡೋಣ ಅಂದುಕೊಂಡೆವು, ಮತ್ತೆ ಆಮೇಲೆ ಏನ್ ಮಾಡಿದ್ವಿ ಅಂದ್ರೆ ಬಿಡಿಯ. ಅದು ಅವರ ಮೊದಲ ಸುಖದ ಅನುಭವ. ಜಗ ಶ್ವೇತಾಗೆ ಮೊದಲ ಬಾರಿಗೆ ಪ್ರೀತಿ ಅಂದ್ರೆ ಏನು ಅಂತ ತೋರಿಸಿದ. ಅವಳಿಗೆ ಅವನಿಗೆ ಇನ್ನಷ್ಟು ಹತ್ತಿರ ಆಗ್ಬೇಕು ಅನಿಸ್ತಿತ್ತು. ಅಂದಿನಿಂದ ಶ್ವೇತಾ ಮತ್ತೆ ಜಗ ತುಂಬಾ ಹತ್ತಿರ ಆದ್ರು. ಜಿಮ್ ಅವರ ಪ್ರೀತಿಯ ಜಾಗ ಆಯ್ತು. ಅಲ್ಲಿ ಅವರು ಪ್ರತಿದಿನ ಹೊಸ ಹೊಸ ಆಟ ಆಡ್ತಾ ಇದ್ರು. ಅವರ ಪ್ರೀತಿ ರಹಸ್ಯವಾಗಿ ನಡೀತಾ ಇತ್ತು, ಆದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿತ್ತು. ಅವರ ಸಂಬಂಧ ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಇತ್ತು. ಅವರಿಬ್ಬರಿಗೂ ಗೊತ್ತಿತ್ತು ಅವರು ಜೊತೆಯಾಗಿ ಇರಬೇಕು ಅಂತ. ಹಾಗಾಗಿ ಅವರು ತಮ್ಮ ಪ್ರೀತಿಯನ್ನ ಮುಂದುವರಿಸಿಕೊಂಡು ಹೋದ್ರು. ಅವರ ಜೀವನದಲ್ಲಿ ಸುಖ ಅನ್ನೋದು ಹೊಸದಾಗಿ ಶುರುವಾಗಿತ್ತು. ಅದನ್ನ ಅವರಿಬ್ಬರೂ ಎಂಜಾಯ್ ಮಾಡ್ತಾ ಇದ್ರು. ಜಗ ಶ್ವೇತಾಗೆ ಪ್ರಾಮಿಸ್ ಮಾಡಿದ, ನಾನು ನಿನ್ನನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿ ಇನ್ನೊಂದು ಕತೆ ಜೊತೆ ಸಿಗೋಣ.